ಹಾಂ ಸರ್ ಹೇಳಿ, ನಾನು ಇಟ್ಕೊಂತೀನಿ ಸರ್, ನಾನು ಇಟ್ಕೊಂತೀನಿ ಸರ್. ಹೇಳಿ, ನೀವು ಚಿತ್ರಮಂದಿರದಲ್ಲಿ ಕ ಮಾಲೀಕ ಜೊತೆಗೆ ಕ ಇದ್ರ ಮಾ ಚಿತ್ರಮಂದಿರ ನೋಡ್ಕೊತಿರೋದ್ರಿಂದ ಕಳೆದ ಒಂದು ಆರು ತಿಂಗಳಿಂದ ಇಲ್ಲಿ ಕೆ ಜಿ ರಸ್ತೆಯಲ್ಲಿರುವಂಥ ಸಂತೋಷ್ ಮತ್ತು ನಿಮ್ಮ ಚ ನರ್ತಕಿಯಲ್ಲಿ ಸಿನಿಮಾ, ಕನ್ನಡ ಸಿನಿಮಾಗಳಿಲ್ಲದೆ ಬೇರೆ ಭಾಷೆ ಸಿನಿಮಾಗಳು ಹಾಕಿದ್ದೀರಾ, ಯಾಕೆ?
ಮತ್ತು ಈಗ ಸಿನಿಮಾ ಲೈನು ತುಂಬ ಹದಗೆಟ್ಟಿದೆ. ಮಲ್ಟಿ ಸ್ಟಾರ್ ಸಿನಿಮಾಗಳು ಬರ್ತಾಯಿಲ್ಲ ಬರ್ತಾಯಿಲ್ಲ.
ಜೋರಾಗಿ ಮಾತಾಡಿ.
ನಾವು ಇದನ್ನು ಸುಮಾರು ಯೂಟ್ಯೂಬಲ್ಲಿ ಮಾಡಿದ್ದೀವಿ, ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಯಶು, ಸುದೀಪು, ಉಪೇಂದ್ರ, ಶಿವರಾಜ್ಕುಮಾರು ಯಾರು ಸಣ್ಣ ಸಿನಿಮಾಗಳು ಎರಡು ವರ್ಷ ಮೂರು ವರ್ಷ ಆದರೂ ಸಿನಿಮಾಗಳು ಬರ್ತಾಯಿಲ್ಲ ಯಾವುದೂ. ಎರಡು ವರ್ಷ ಮೂರು ವರ್ಷ ತನಕ ಸಿನಿಮಾ ಬರಲಿಲ್ಲ ಅಂತ ಅಂತಂದರೆ ಸಿನಿಮಾ ನೌಕರ ಗತಿ ಏನಾಗಬೇಕು, ಮಾಲೀಕರ ಗತಿ ಏನಾಗಬೇಕು? ಈಗ ನೀವು ನಮಗೆ ನಿಜ ಹೇಳಬೇಕು ಅಂತಂದರೆ ಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ನಮಗೆ. ಆಲ್ರೆಡಿ ಅರವತ್ತು ವರ್ಷ ಆಗೋಯ್ತು. ನಲ್ವ ಸರ್ವೀಸ್ ನಲ್ವತ್ತು ವರ್ಷ ಸರ್ವೀಸ್ ಮಾಡಿದ್ದೀವಿ. ನನ್ನ ಏಜ್ ಅರವತ್ತು, ಆಲ್ರೆಡಿ ರಿಟೈರ್ಡ್ ಆಗಿದ್ದೀನಿ ನಾನು. ರಿಟೈರ್ಡ್ ಆದರೂ ಏನೋ ನಮಗೆ ಯಜಮಾನರು ಕೆಲಸ ಕೊಟ್ಟಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನಾವು ಸರ್ವೀಸ್ ಮಾಡಿಬಿಟ್ಟು ಬೇರೆ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ, ಈಗ ಹಾರ್ಡ್ ವರ್ಕ್ ಮಾಡೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ಯಜಮಾನ್ರೇನೋ ಒಂದು ಕೃತಜ್ಞತೆ, ಅವರು ಏನೋ ಒಂದು ನಮ್ಮ ಒಳ್ಳೆತನ ನೋಡಿ ಕೆಲಸ ಕೊಟ್ಟಿದ್ದಾರೆ. ಈಗ ಕ್ಯಾ
ಅಲ್ಲ, ನಿಮ್ಮ ಇದು ನಾನು ನನ್ನ ಪ್ರಶ್ನೆ, ಎಷ್ಟು ದಿನಗಳಿಂದ ಇಲ್ಲಿ ಕನ್ನಡ ಸಿನಿಮಾ ಹಾಕಿ, ಇವತ್ತು ಏನು ತೆಲುಗು ಸಿನಿಮಾ ರಿಲೀಸ್ ಆಗಿರೋದು ಮಹೇಶ್ ಬಾಬುದು ಒಂದು ಸಿನಿಮಾ ಹಾಕಿದ್ದೀರಾ, ಎಷ್ಟು ದಿನ ಆಯಿತು ಇಲ್ಲಿ ನರ್ತಕಿಯಲ್ಲಿ ಕನ್ನಡ ಸಿನಿಮಾ ಹಾಕಿ?
ಹ್ಞೂ ಹಾಂ ಸರ್ ಒಂದು ಒಂದು ನಾಲ್ಕೈದು ವಾರ ಆಗೋಯ್ತು ಸರ್. ಹೋದ ವಾರ ಹೆಬ್ಬುಲಿ ಅಂತ ಹಾಕಿದ್ದು, ಅದು ಹಳೆ ಪಿಕ್ಚರೇ, ಕಲೆಕ್ಷನ್ ಏನು ಅಂಥದ್ದು ಬರಲಿಲ್ಲ.
ಅದು ರಿಲೀಸಾ? ಹ್ಞೂ
ಸುಮ್ಮನೆ ಹಾಕ್ದೋ, ಇನ್ನೂ ಥಿಯೇಟ್ರ್ ನಿಲ್ಸೋಕ್ಕಾಗಲ್ಲ. ನಿಲ್ಸಿದ್ರೆ ಏನಂತ ಇದ್ದರೆ ಬೇಗ ಆಹಾಪೋಹಗಳು ಉಟ್ಕೊಳ್ತವೆ. ಏನಪ್ಪ ಅಂದರೆ ಥಿಯೇಟ್ರ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅದು ಇದು ಅಂತ ಇದು ಮಾಡಿಬಿಡ್ತಾರೆ.
ಹ್ಞೂ
ಆ ಇದರಿಂದ ಕಲ ಒಂದು ಪಿಕ್ಚರ್ ಆಗ್ತು. ಈ ವಾರ ಇದಾಕಿದ್ದೀವಿ ನೋಡಿ, ನೆಕ್ಸ್ಟ್ ವೀಕು ಗಣೇಶ ಸಿನಿಮಾ ಅವ್ರು ಹಾಕ್ತಾಯಿದ್ದೀವಿ, ಅದೊಂದು ನಾಲ್ಕೈದು ವಾರ ಹೋಗುತ್ತೆ. ಇನ್ನು ನೆಕ್ಸ್ಟ್ ವೀಕಿಗಿಂದ ಈಗ ಒಳ್ಳೆ ಪಿಕ್ಚರ್ ಬರುತ್ತೆ ಅಂತ ಒಂದು ಭರವಸೆ ಇಟ್ಟುಕೊಂಡಿದ್ದೀವಿ.
ಓಕೆ ಸರ್,
ಈಗ ಸಂತೋಷದಲ್ಲಿ ಭೀಮಾ ರಿಲೀಸ್ ಆಗಿದೆ, ಹಾಗೆ ನೆಕ್ಸ್ಟ್ ವೀಕಿಂದ ಒಳ್ಳೆ ಪಿಕ್ಚರ್ ಬರುತ್ತೆ.
ಓಕೆ. ನಿಮ್ಮ ನೀವು ಇಂಡಸ್ಟ್ರಿಲಿ ತುಂಬ ವರ್ಷಗಳಿಂದ ಇರೋದ್ರಿಂದ ದೊಡ್ಡ ದೊಡ್ಡ ನಟರಿಗೆ ನಿಮ್ಮ ಅಭಿಪ್ರಾಯ ಅಥವಾ ಅನಿಸಿಕೆ ಏನು, ಮುಖ್ಯವಾಗಿ ಏನು ಹೇಳ್ತೀರಾ?
ಹ್ಞೂ
ಯಾಕೆ ಕನ್ನಡ ಸಿನಿಮಾಗಳು ಬರೋ?
ಎಲ್ಲ ಸಿನಿಮಾಗಳು ಮಾಡ್ಬೇಕು ಸರ್, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ, ಯಾರೂ ಮಾಡ್ತಾಯಿಲ್ಲ. ಆಗ ನೋಡಿ, ರಾಜ್ಕುಮಾರ್ ಅವ್ರ ಕಾಲದಲ್ಲಿ ವರ್ಷಕ್ಕೆ ಹತ್ತತ್ತು ಸಿನಿಮಾ ಬರ್ತಾಯಿತ್ತು. ವಿಷ್ಣುವರ್ಧನ್ ಆರು ಏಳು ಸಿನಿಮಾ ಬರ್ತಾಯಿತ್ತು, ಅಂಬರೀಷ್ ಅವ್ರದ್ದು ಆರು ಏಳು ಲೆಕ್ಕ, ಅವ್ರದ್ದು ಇನ್ನೂ ಜಾಸ್ತಿನೇ ಬರ್ತಾಯಿತ್ತು. ಶಂಕರ್ನಾಗ್ ಎಲ್ಲ ಇದ್ದರು. ಈಗ ಯಾರು ಇದ್ದರೂ ಕೂಡ ಯಾರೂ ಮಾಡ್ತಾನೇ ಇಲ್ಲ. ಎಲ್ಲ ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾ ಅಂದ್ಕೊಂಡು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಪಿಕ್ಚರ್ ಮಾಡಿದ್ರೆ ಇಂಡಸ್ಟ್ರಿ ಗತಿ ಏನಾಗಬೇಕು? ನಾವು ಸಿನಿಮಾ ಕಾರ್ಮಿಕರು, ಅಲ್ಲಿ ಕೆಲಸ ಮಾಡೋರು ಅವ್ರ ಗತಿ ಏನಾಗಬೇಕು? ಇದನ್ನೇ ನಂಬಿರೋರ ಗತಿ ಏನಾಗಬೇಕು? ಅಯ್ಯೋ, ತುಂಬ ಕಷ್ಟ ಆಗ್ಬಿಡುತ್ತೆ ಜೀವನ ಸರ್. ಸಿನಿಮಾ ಲೈನು ಪೂರ್ತಿ ಹದಗೆಟ್ಟಿದೆ. ಇನ್ನೊಂದು, ಎಲ್ಲರೂ ಟಿ ವಿ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ, ಫ್ಯಾಮಿಲಿಗಳು ಬರ್ತಾಯಿಲ್ಲ. ಇಲ್ಲಿ ಬರೋದು ಅಷ್ಟೇ, ಆಡಿಯನ್ಸು ಒಳ್ಳೆ ಆಡಿಯನ್ಸು ಫ್ಯಾಮಿಲಿಗಳೇ ಬರೋಲ್ಲ ಇವಾಗ. ಎಲ್ಲ ಅಲ್ಲಲ್ಲಿ ಡಿಪೆಂಡ್ ಆಗೋಗ್ಬಿಡ್ತಾ ಇದ್ದಾರೆ. ಚಿಂತಾಜನಕ ಆಗಿದೆ ಲೈನು ಇವಾಗ ಹೇಳಬೇಕು ಅಂದರೆ.